Hello, welcome to Shanthala kitchen. ಈ ದಿನ ನಾವು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ಬಾಲ್ಸ್ ಮಾಡೋಣ. ಈಗ ಏನಿದ್ರು ಬೇಸಿಗೆ ರಜಾ ಕಾಲದಲ್ಲಿ ಮಕ್ಕಳು ಮನೆಯಲ್ಲೇ ಇರ್ತಾರೆ. ಅವರು ಯಾವಾಗಲೂ ಕೂಡ ಏನಾದರೂ ಒಂದು ತಿಂಡಿಗಳನ್ನ ಕೇಳ್ತಾ ಇರ್ತಾರೆ. ನಾವು ಹೊರಗಡೆಯಿಂದ ಅದು ಇದು ತಂದ್ಕೊಡೋ ಬದಲು ಈ ಬೇಸಿಗೆ ಕಾಲದಲ್ಲೇ ಮನೆಯಲ್ಲೇ ಸಿಂಪಲ್ಲಾಗಿ ಟ್ರೆಡಿಷನಲ್ ಫುಡ್ ಇದು ಆರೋಗ್ಯಕರವಾದ ಒಂದು ಸಿಹಿ ಬಾಲ್ಸನ್ನು ಮಾಡೋಣ. ಅದಕ್ಕೆ ಅಕ್ಕಿ ಹಿಟ್ಟು, ಬೆಲ್ಲ ಮತ್ತು ಬೆಲ್ಲ ಮತ್ತು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಮಾಡುವಂಥದ್ದು. ಈಗ ಮೊದಲಿಗೆ ನಾವು ಒಲೆ ಆನ್ ಮಾಡೋಣ. ನೋಡಿ, ಈ ಬೌಲ್ನಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನು. ಇದೇ ಬೌಲ್ನಲ್ಲಿ ಒಂದೂವರೆಯಷ್ಟು ನೀರನ್ನು ತೆಗೆದುಕೊಂಡು ಈ ಒಂದು ಪಾತ್ರೆಗೆ ಹಾಕಿ ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ನೀರು ಅದು ಬಿಸಿ ಆಗಬೇಕು. ಸ್ವಲ್ಪ ನೀರು ಕಾಯಲಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋಣ. ನೋಡಿ, ಇಲ್ಲಿ ನಾನು ದಪ್ಪುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಇದೆ. ಈಗ ಅದು ನೀರು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ನೀರು ಕುದೀತಾ ಇದೆ. ಈಗ ಅದಕ್ಕೆ ನಾವು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಲ್ಲ, ಇದನ್ನು ಆ್ಯಡ್ ಮಾಡೋಣ. ಲೋ ಫ್ಲೇಮ್ಲಿರಲಿ, ಹೈ ಫ್ಲೇಮ್ ಬೇಡ, ತಳ ಹತ್ತುವಂಥ ಸಾಧ್ಯತೆ ಇದೆ. ಈಗ ಅದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ಮಾಮೂಲಿ ನಾವು ರೊಟ್ಟಿ ಹಿಟ್ಟಿಗೆ ಯಾವ ರೀತಿ ಹದವಾಗಿ ಮಾಡ್ಕೊತೀವೋ ಅದೇ ರೀತಿ ಈಗಲೂ ಕೂಡ ಮಾಡ್ಕೊಳ್ಬೇಕು. ನೋಡಿ, ಇದು ಎಲ್ಲ ಬೆಂದು ಹೊಂದ್ಕೋತಾ ಇದೆ. ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಹಿಟ್ಟು ಇದೆ. ಈಗ ಒಲೆ ಆಫ್ ಮಾಡೋಣ. ಇದು ಸ್ವಲ್ಪ ಆರಬೇಕು. ನೋಡಿ, ಹಿಟ್ಟನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಲಿ, ಉಂಡೆ ಕಟ್ಟಕ್ಕೆ ಸರಿ ಹೋಗುತ್ತೆ ಅಂತ. ಈಗ ನಾನು ಇದೇ ತಟ್ಟೆಗೆ ಸೈಡ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊತೀನಿ. ಆ ತುಪ್ಪನ ಸ್ವಲ್ಪ ಕೈಗೆ ಹಚ್ಕೊಂಡು ಹಚ್ಕೊಂಡು ಉಂಡೆನ ಕಟ್ಟೋಣ. ಸ್ವಲ್ಪ ತುಪ್ಪನ ಕೈಗೆ ಈ ರೀತಿ ಹಚ್ಕೊಳ್ಳೋಣ. ತುಪ್ಪ ಆದರೂ ಪರವಾಗಿಲ್ಲ, ಎಣ್ಣೆ ಆದರೂ ಪರವಾಗಿಲ್ಲ, ಅಂದರೆ ಕೈಗೆ ಅಂಟದೇ ಇರಲಿ ಅಂತ ಸ್ವಲ್ಪ ಹಚ್ಕೊಳ್ಳೋದು. ಈ ರೀತಿ ಸಣ್ಣ ಸಣ್ಣ ಬಾಲ್ಸಾಗಿ ಮಾಡ್ಕೊಳ್ಳೋಣ. ಅಂದರೆ ಈ ರೀತಿ ಮಿನಿ ಬಾಲ್ಸು, ಸಣ್ಣ ಬಾಲ್ಸ್ಗಳನ್ನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ಸ್ಪೂನಲ್ಲಿ ಎತ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಯ್ತಾ ಬರ್ತಾ ಆಟ ಆಡಿಕೊಂಡು ತಿಂತಾರೆ ಅಂತ. ಈ ರೀತಿ ಸಣ್ಣ ಸಣ್ಣ ಬಾಲ್ಸಾಗಿ ಈ ಹಿಟ್ಟನ್ನೆಲ್ಲ ಮಾಡ್ಕೊಳ್ಳೋಣ. ಈಗ ಈ ಪುಟ್ಟೆ ಇದನ್ನು ಓಪನ್ ಮಾಡೋಣ. ಇದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಏಕೆಂದರೆ ನಾವು ಇದ್ರ ಒಳಗಡೆ ಇಡುವಂಥ ಹಿಟ್ಟು ಇದಕ್ಕೆ ಅಂಟದೇ ಇರಲಿ ಅಂತ ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಓಕೆ, ಯಾವುದಾದ್ರೂ ಕೂಡ ಇದಕ್ಕೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಈಗ ಉಂಡೆ ಕಟ್ಟುವಂಥ ಬಾಲ್ಗಳನ್ನ ನಾನು ನೇರವಾಗಿ ಇದಕ್ಕೇ ಹಾಕ್ತೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಇದರೊಳಗಡೆ ಇಟ್ಟಿದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲಿನ ಇಟ್ಟು ಅದರೊಳಗಡೆ ಸ್ವಲ್ಪ ನೀರು ಹಾಕಿದ್ದೀನಿ, ಅದು ಕಾಯ್ತಾ ಇದೆ. ಈಗ ಅದರ ಒಳಗಡೆ ಇದನ್ನು ಇಡ ಇಡೋಣ. ಇದು ಏಳೆಂಟು ನಿಮಿಷ ಈಗ ಇದು ಬೇಯಬೇಕು. ಈಗ ಇದನ್ನು ಈ ರೀತಿ ಸ್ವಲ್ಪ ಕವರ್ ಮಾಡೋಣ. ಇದ್ರ ಮೇಲೆ ಒಂದು ಲಿಡ್ ಮುಚ್ಚೋಣ. ನೋಡಿ, ಈಗ ಹಿಟ್ಟು ಹಾವಿನಲ್ಲಿ ಬೇಯ್ತಾ ಇದೆ. ಒಂದು ಲಿಡ್ ಮುಚ್ಚಿದ್ದೀವಿ. ಈಗ ಅದು ಒಂದು ಏಳೆಂಟು ನಿಮಿಷ ಬೇಯಲಿ, ಆಮೇಲೆ ಒಲೆ ಆಫ್ ಮಾಡೋಣ. ನೋಡಿ, ಈಗ ಇದು ಹತ್ತು ನಿಮಿಷ ಆಗಿದೆ, ಈಗ ಬೆಂದಿದೆ. ಒಲೆ ಆಫ್ ಮಾಡಿದ್ದೀನಿ. ಈಗ ಈ ಲಿಡ್ನ ಓಪನ್ ಮಾಡೋಣ. ನೋಡಿ, ಬೆಂದಿದೆ. ಈ ರೀತಿ ಸ್ಪೂನ್ಗೆ ಅಂಟೋದಿಲ್ಲ ಅದು. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ನೋಡಿ, ಈ ರೀತಿ ಬೆಂದು ಸಾಫ್ಟಾಗಿದೆ ಹಿಟ್ಟು. ಈಗ ಇದನ್ನು ನಾವು ಬೆಲ್ಲದ ಪಾಕಕ್ಕೆ ಹಾಕೋಣ. ಈ ರೀತಿ ಕವರು ಮಾಡ್ಬೋದು, ಈ ರೀತಿ ಓಪನ್ ಕೂಡ ಮಾಡ್ಬೋದು. ಒಲೆ ಆನ್ ಮಾಡಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಈಗ ಅದಕ್ಕೆ ನಾನು ಉಡಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಉಡಿ ಬೆಲ್ಲ. ನೀವು ಅಷ್ಟೇ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿ ತೊಗೊಳ್ಳಿ. ನಾನು ಮನೇಲಿ ಉಡಿ ಬೆಲ್ಲ ಇದರಿಂದ ಅದನ್ನೇ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲ ಇದ್ದರೂ ಹಾಕ್ಬೋದು, ಯಾವುದಾದ್ರೂ ಓಕೆನಾ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಹೆಚ್ಚು ಬೇಡ. ಈಗ ಅದು ಮಿಕ್ಸ್ ಆಗಲಿ. ಇದು ಹೆಚ್ಚಿಗೆ ಏನು ಪಾಕ ಗೀಕ ಏನು ಬರೋದು ಏನು ಬೇಡ, ಸ್ವಲ್ಪ ಅದು ಮೆಲ್ಟ್ ಆದರೆ ಸಾಕಾಗುತ್ತೆ, ಕರಗಿದ್ರೆ ಸಾಕು. ಈಗ ಅದಕ್ಕೆ ನಾನು ತೆಂಗಿನಕಾಯಿ ತುರಿ ತೊಗೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹಸಿ ತೆಂಗಿನಕಾಯಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ, ಕೊಬ್ಬರಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರೋದಿಲ್ಲ. ಈಗ ಬೆಲ್ಲ ಮತ್ತು ತೆಂಗಿನಕಾಯಿ ಎರಡು ಕೂಡ ಹೊಂದ್ಕೊಳ್ತಾ ಇದೆ. ಈಗ ಅದಕ್ಕೇ ನಾನು ಎರಡು ಸ್ಪೂನು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋಣ. ಇದು ತಿಂತಾ ಇರುವಾಗ ಬಾಯಲ್ಲಿ ಮಧ್ಯ ಮಧ್ಯೆ ಸಿಕ್ಕಿದ್ರೆ ಅದ್ರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಎಲ್ಲ ಕೂಡ ಮಿಂಗಲ್ ಆಗಬೇಕು. ಈ ಬೆಲ್ಲ ಪಾಕ ಏನು ಬರುವಂಥ ಅವಶ್ಯಕತೆ ಇಲ್ಲ. ಕಾಯಿ ಬೆಲ್ಲ ಎಳ್ಳು ಎಲ್ಲ ಹೊಂದ್ಕೊಂಡ್ರೆ ಸಾಕಾಗುತ್ತೆ. ಈಗ ಅದಕ್ಕೇ ಈ ಅಕ್ಕಿಟ್ಟಿನ ಉಂಡೆಗಳನ್ನ ಸೇರಿಸೋಣ. ಆವಿಯಲ್ಲಿ ಇಡ್ಲಿ ರೀತಿ ಬೇಯಿಸ್ಕೊಂಡಿದ್ವಲ್ಲ, ಆ ಅಕ್ಕಿ ಹಿಟ್ಟು ಉಂಡೆಗಳನ್ನ ಇದಕ್ಕೆ ಸೇರಿಸೋಣ. ಈಗ ಈ ಅಕ್ಕಿ ಹಿಟ್ಟು ಉಂಡೆಗೆ ಈ ಸ್ವೀಟು ಎಲ್ಲ ಹೊಂದ್ಕೊಂಡು ಎಲ್ಲ ಕೂಡ ಅಕ್ಕಿ ಹಿಟ್ಟಿನ ಉಂಡೆ ಸ್ವೀಟನ್ನ ಅಬ್ಸರ್ವ್ ಮಾಡಬೇಕು. ಆಗ ಅದಕ್ಕೆ ತಿನ್ನೋದಕ್ಕೆ ಟೇಸ್ಟ್ ಇರುತ್ತೆ.
ಈಗ ಇದಕ್ಕೇ ಸ್ವಲ್ಪ ಏಲಕ್ಕಿ ಪೌಡ್ರ ಆ್ಯಡ್ ಮಾಡೋಣ. ಇದು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಈಗ ಇದು ಎಲ್ಲ ಮಿಕ್ಸ್ ಆಗೋ ರೀತಿ ಇದನ್ನು ಹೊಂದಿಸ್ಬೇಕು. ಒಂದು ಐದು ನಿಮಿಷ ಹಾಗೆ ಬಿಟ್ಟರೆ ಈ ಅಕ್ಕಿ ಹಿಟ್ಟಿನ ಕಡುಬು ಸಿಹಿ ಮತ್ತು ತೆಂಗಿನಕಾಯಿ ಹಾಕಿದ್ವಲ್ಲ, ಅದನ್ನು ಈ ರಸನ ಹೀರ್ಕೊಡುತ್ತೆ. ಆಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳು ಕೊಟ್ಟರೆ ಒಂದೊಂದು ಆ ಕಡೆ ಈ ಕಡೆ ಓಡಾಡಿಕೊಂಡು ತಿಂತಾರೆ. ಮತ್ತು ಇದು ಹೆಲ್ತಿಯಾಗಿರುತ್ತೆ. ಈಗ ಬೇಸಿಗೆ ಕಾಲದಲ್ಲಿ ಮಕ್ಕಳು ರಜದಲ್ಲಿ ಮನೇಲಿರ್ತಾರೆ. ಅವರು ಆಗಾಗ್ಗೆ ತಿಂಡಿಗಳನ್ನ ಏನಾದರೂ ಕೇಳ್ತಾ ಇರ್ತಾರೆ, ಊಟ ತಿಂಡಿ ಸರಿಯಾಗಿ ಮಾಡೋದಿಲ್ಲ. ಆಗ ಈ ರೀತಿ ಆರೋಗ್ಯಕರವಾದ ತಿಂಡಿಗಳನ್ನ ಮಾಡಿಕೊಟ್ರೆ ಒಳ್ಳೆಯದು. ಅಕ್ಕಿ ಹಿಟ್ಟಿನ ಸ್ವೀಟ್ ಬಾಲ್ಸು ರೆಡಿಯಾಗಿದೆ. ಈಗ ಒಲೆನ ಆಫ್ ಮಾಡೋಣ. ಅಕ್ಕಿ ಹಿಟ್ಟಿನ ಸ್ವೀಟ್ ಬಾಲ್ಸು ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ. ಮತ್ತು ಇದು ಚಿಕ್ಕವರಿಂದ ದೊಡ್ಡವರವರೆಗೂ ಕೂಡ ತಿನ್ಬೋದು. ಅಂದರೆ ಇದು ಹೆಚ್ಚು ಬೆಲ್ಲ ಹಾಕಿರೋದ್ರಿಂದ ಸಿಹಿ ಏನೂ ಅನಿಸೋದಿಲ್ಲ. ಮತ್ತು ಇದನ್ನು ಶುಗರ್ ಪೇಷಂಟು ಕೂಡ ತಿನ್ಬೋದು. ಮಕ್ಕಳುಗಳು ಕೂಡ ತಿಂದರೆ ಬೆಲ್ಲ ಅವರ ದೇಹಕ್ಕೆ ಸೇರಿ ಕಬ್ಬಿಣದ ಅಂಶ, ಬೆಲ್ಲದ ಬೆಲ್ಲದಲ್ಲಿರುವಂಥ ಕಬ್ಬಿಣದ ಅಂಶ ಮಕ್ಕಳಿಗೆ ಸೇರುತ್ತೆ. ಓಕೆ, ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.